ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ಕೃಷ್ಣಾ ನದಿ ನೀರು ಲಿಫ್ಟ್ ವಿಚಾರ ಕವಟಗಿ ಗ್ರಾಮದಲ್ಲಿ ರೈತರನ್ನ ವಶಕ್ಕೆ ಪಡೆದ ಪೊಲೀಸರು. ಮಾರ್ಚ್ 20 ಮಧ್ಯಾಹ್ನ 3 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕವಟಗಿ ಗ್ರಾಮದ ಪಂಪ್ ಹೌಸ್ ಮುಂದೆ ರೈತರು ಕಳೆದ 3 ದಿನಗಳಿಂದ ಪ್ರತಿಭಟನೆಯನ್ನು ಆರಂಭಿಸಿದ್ದು, ತುಬಚಿ ಬಬಲೇಶ್ವರ ಏತ ನೀರಾವರಿಗಾಗಿ ಕೃಷ್ಣಾ ನದಿ ನೀರನ್ನು ಲಿಫ್ಟ್ ಮಾಡುತ್ತಿರುವುದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದ ರೈತರು ಲಿಫ್ಟ್ ಮಾಡುವುದನ್ನು ನಿಲ್ಲಿಸಬೇಕೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಸಚಿವ MB Patil ಅವರು ತಮ್ಮ ಕ್ಷೇತ್ರಕ್ಕೆ ಕೃಷ್ಣಾ ನದಿ ನೀರನ್ನು ಜಮಖಂಡಿಯಿಂದ ಲಿಫ್ಟ್ ಮಾಡ್ತಾ ಇದ್ದು, ಬೇಸಿಗೆ ಸಂದರ್ಭದಲ್ಲಿ ಈ ಭಾಗದ ರೈತರಿಗೆ ತೊಂದರೆ ಉಂಟಾಗುತ್ತೆ, ಹೀಗಾಗಿ ಲಿಫ್ಟ್ ಮಾಡುವುದನ್ನು ನಿಲ್ಲಿಸಬೇಕೆಂದು ಒತ್ತಾಯವನ್ನು ಮಾಡಿದರು. ಸಚಿವ MB Patil ಅವರ ವಿರುದ್ಧವೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಪಂಪ್ ಹೌಸ್ನಿಂದ ನೀರು ಲಿಫ್ಟ್ ಮಾಡುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ರೈತರು ಲಿಫ್ಟ್ ಮಾಡುವುದನ್ನು ನಿಲ್ಲಿಸಬೇಕೆಂದು ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಮತ್ತು ರೈತರ ನಡುವೆ ಮಾತಿನ ಚಕಮಕಿ, ವಾಗ್ವಾದ ನಡೆದಿದೆ. ಇದೇ ಸಂದರ್ಭದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಸಾವಳಗಿ ಪೊಲೀಸರು 10ಕ್ಕೂ ಹೆಚ್ಚು ರೈತರನ್ನ ವಶಕ್ಕೆ ಪಡೆದು ಸಾವಳಗಿ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಒಟ್ಟಾರೆ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಜಮಖಂಡಿ ಪೊಲೀಸರು ಬಿಗಿ ಪೊಲೀಸ್ ಭದ್ರತೆಯನ್ನು ಒದಗಿಸಿದ್ದಾರೆ. ತುಬಚಿ ಬಬಲೇಶ್ವರ ಏತ ನೀರಾವರಿ ವಿಚಾರವಾಗಿ ಕೃಷ್ಣಾ ನದಿ ನೀರನ್ನು ಲಿಫ್ಟ್ ಮಾಡ್ತಾ ಇರುವುದಕ್ಕೆ ಜಮಖಂಡಿ ಭಾಗದ ಕೃಷ್ಣಾ ತೀರದ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಷ್ಟು ಮಿನಿಮಮ್ ಸೆನ್ಸ್ ಇಲ್ಲ ತಹಸೀಲ್ದಾರ್ ಸಾಹೇಬರಿಗೆ. ಇಲ್ಲಿ ಬಂದು ಮಾತಾಡ್ಬೇಕು ರೈತರ ಜೊತೆ, ಸೌಜನ್ಯ ಇಲ್ಲ. ಹೆಂಗ್ರಿ? ಇವ್ರು ನಮ್ಮ ದಂಡಾಧಿಕಾರಿಗಳ್ರಿ.
ದಯಮಾಡಿ ನೀವು 10 ನಿಮಿಷ ಊಟಕ್ಕೆ ಹೋಗ್ರಿ. ಗುಡಿ ಕಡೆ ಊಟಕ್ಕೆ ಹೋಗ್ರಿ. ಕೈ ಮುಗ್ದು ಹೋಗ್ರಿ ನೀವು. ನೀವು ಹೋಗ್ರಿ. ಸರ, ನಾವು ನೀವು ಒಟ್ಟ ಸೈಡ್ ಹೋಗ್ರಿ. 10 ನಿಮಿಷ ನಿಮ್ಗೆ ನಾವು ಅವಕಾಶ ಕೊಟ್ಟಿವ್ರಿ. ನಮ್ಮ ರೈತ ಶಾಂತ ಅದಾರಿ. 10 ನಿಮಿಷ ಹೋಗ್ರಿ. ಹೋಗ್ರಿ ಸರ್. ದಯಮಾಡಿ ನೀವು ಹೋಗ್ರಿ. ನೀವು ಒಂದಿಟ್ಟು ಹೋಗ್ರಿ. ಸರ, ನಿಮ್ಗೆ ನಾವು ಕಿಮ್ಮತ್ ಕೊಟ್ಟಿವ್ರಿ. ನಮ್ಮ ರೈತರು ತಾಳ್ಮೆ ಇರ್ತಾರೆ. ಒಟ್ಟ ದಯಮಾಡಿ ನೀವು ಒಟ್ಟ ಹೋಳಕ್. ಇದ್ರ ಮ್ಯಾಗ ಇನ್ನೇನು ಹೇಳೋದು?
ಇವತ್ತಿನ ದಿನ ಈ ತುಬಚಿ ಬಬಲೇಶ್ವರ ಏತ ನೀರಾವರಿಯನ್ನ ಪಂಪ್ ಹೌಸಿನಲ್ಲಿ ಈ ರೈತರೆಲ್ಲರೂ ಕೂಡಿ ಒಂದು ನಾವು ನೀರನ್ನು ಎತ್ತಬಾರ ಅಂತೇಳಿ ಪ್ರತಿಭಟನೆ 3 ದಿನ ಪರ್ಯಂತರ ಪ್ರತಿಭಟನೆ ಮಾಡಿದ್ರು ಕೂಡ ಇವತ್ತು ಸರ್ಕಾರ ತಂದು ಮತಕ್ಷೇತ್ರದ ಪರವಾಗಿ ನಮ್ಮ ಸಚಿವರಾದಂಥ MB Patil ಸಾಹೇಬರು ತಮಗೆ ವ್ಯಕ್ತಿಗೆ ಕುಡಿಯಲಿಕ್ಕೆ ನೀರು ಬೇಕಂತ ಹೇಳಿ ಇವತ್ತು ಬೇಸಿಗೆ ಕಾಲದಲ್ಲಿ ನಮಗೆ 15 ದಿನ, 15ರಿಂದ 20 ದಿನ ನೀರು ಆಗ್ತಕ್ಕಂಥ ಹೊಳೆಯಾಗ ನೀರು ಅಷ್ಟದಾವ. ಆ ಬೇಸಿಗೆ ಕಾಲ ಕುಡಿಲಿಕ್ಕೆ ನೀರು ಬೇಕಂತ ಹೇಳಿ ಇವತ್ತು ಸರ್ಕಾರದಿಂದ ಆದೇಶವನ್ನು ಮಾಡಿ ನೀರು ಎತ್ತತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೂ ರೈತರು ಕೂಡ ನಾವು ಯಾರು ಕೂಡ ನೀರನ್ನು ಎತ್ತಬೇಡ ಅಂತ ಹೋರಾಟ ಮಾಡಿದ್ರೆ ಅವ್ರು ಸಂಬಂಧಪಟ್ಟ ಅಧಿಕಾರಿ ಜೊತೆ ಮಾತಾಡಿ ಇವತ್ತು ರೈತರನ್ನ ಒಂದು ಸ್ಟೇಷನ್ಗೆ ಎಳೆದುಕೊಂಡು ಹೋಗುವ ಒಂದು ನೀಚ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಈ ಒಂದು ನಾವು ಎಲ್ಲ ರೈತರಲ್ಲಿ ವಿನಂತಿಯನ್ನು ಮಾಡ್ಕೋದಾದ್ರೆ, ಇವತ್ತು ಹೋರಾಟ ನಮ್ಮನ್ನಷ್ಟೇ ತಂದ್ರೆ ಮುಗಿಯಲ್ಲ. ಎಲ್ಲ ರೈತರು ನಮ್ಮ ಚಿಕ್ಕಪಡಸಲಿಗೆ ಬ್ಯಾರೇಜಿನ ಒಂದು ರಸ್ತೆಯನ್ನ ಬಂದ್ ಮಾಡಲು ನಾವು ಕರೆಯನ್ನು ಕೊಟ್ಟಿದ್ದೀವಿ. ಆ ಕರೆಗೆ ಎಲ್ಲ ರೈತರು ಬಂದು ಈ ಒಂದು ಹೋರಾಟಕ್ಕೆ ಯಶಸ್ವಿಯನ್ನು ಮಾಡಿ ಆ ನೀರನ್ನು ಬಂದ್ ಮಾಡುವ ತನಕ ನಾವು ಹೋರಾಟ ನಿಲ್ಲಿಸುವುದಿಲ್ಲ ಅಂತ ಒಂದು ಸಂದೇಶವನ್ನ ರವಾನೆ ಮಾಡಬೇಕಾಗಿದೆ.
ಬಂದ್ ಮಾಡಿರಿ ನೀವು? ಕಡೆ ಇಡಿ. ಅಲ್ಲಿ ಕೂತ ಕಡೆ ಇಡಿ, ನಾವು ಮಾತಾಡ್ತೀವಿ.